ಮಾವ, ನೀನ್ ನನ್ ಮದ್ವೆಗೆ ಏನು ಕೊಟ್ಟಿಲ್ಲ. ಪ್ಲೀಸ್, ಈ ತರದೊಂದ್ ಸಾಕು.
ಇದು ನಂದು.
ಇದ್ರಲ್ಲಿ ಎಂತದದು? ನುಗ್ಗೆಕಾಯಿ ಸಾರಿಗೆ ಇನ್ನೊಂದು ತಗೊಂಬ ಅಂತ.
ನಾವೆಲ್ಲಿ ಕೋಸು ಕೋಸು ಗೆಡೆಕೋಸು.
ಗೊತ್ತಿ ಯಾವ್ದು ದೋಸೆ ಯಾವ್ದು? ಇದು ಒಂದು.
ಯಾರು ದೊಡ್ಡವರಿಲ್ಲ ಅಕ್ಕ, ಯಾರಿಲ್ಲ ಯಾರಿಲ್ಲ.
ಹಾ?
Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇದು ನೆಕ್ಸ್ಟ್ ಡೇ ವ್ಲಾಗ್. ಬೆಳಗ್ಗೆನೇ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ತಾಯಿದ್ದೆ. ಇನ್ನು ಚಾಂದಿನಿ ಹಸ್ಬೆಂಡ್ ನೀವಿ ಬಂದು ಅವ್ರಿಗೆ ವರ್ಕ್ ಇದೆ ಅಂದ್ಬಿಟ್ಟು ಹೊರಟ್ರು. ಬೆಳಗ್ಗೆನೇ ಹೊರಟ್ಬಿಟ್ರು ಐದುವರೆ ಆರು ಗಂಟೆಗೆ. ಇನ್ನು ನಾನು, ಚಾಂದಿ, ಶಿಲ್ಪ ಎಲ್ಲರೂ ಇದ್ದೀವಿ. ಎಲ್ರಿಗೂ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ತಾ ಇದ್ದೀವಿ.
ಮಾಡ್ಕೊಂಡು ಆ, ಎಲ್ಲ ಹೆಲ್ಪ್ ಮಾಡ್ಕೊಡೋದು ಫ್ರೆಂಡ್ಸ್.
ಫ್ರೆಂಡ್ಸ್ ನೋಡಿ, ನಾನು
ಆದ್ರೆ ನನಗ್ ಮಾತ್ರ ಒಬ್ರು ಹೆಲ್ಪ್ ಮಾಡ್ಕೊಡೋರಿಲ್ಲ.
ನೋಡಿ ಫ್ರೆಂಡ್ಸ್, ಈ ನೋವಲ್ಲೂ ಯಾರು ನನ್ನನ್ನು ಅರ್ಥ ಮಾಡ್ಕೊಂತ ಇಲ್ಲ. ಅದರಲ್ಲೂ ಬಂದ್ ಕೂತಿದ್ದೀನಿ.
ಇವಳು ನನ್ನ ಅರ್ಥ ಮಾಡ್ಕೋಬೇಕಂತೆ. ನಾನು ಅದೇ ಅವ್ರ ಮನೆಗೆ ಹೋದಾಗ ಕೂತಿದ್ದ ಫ್ರೆಂಡ್ಸ್.
ಇಲ್ಲ, ನಾನೇ ಕೂರು ಕೂರು ಅಂತಿದ್ದೆ.
ಹತ್ತುವರೆಗೆ ಎದ್ದಿದ್ದಾಳೆ.
ಬೇಗ ಎದ್ದಿದ್ದೀನಿ ಫ್ರೆಂಡ್ಸ್.
ಏನ್ ಮಾಡೋಣ, ಅದ್ರಲ್ಲೂ ಒಬ್ರೊಬ್ರಿಗೆ ಒಂದೊಂದು ತಿಂಡಿ ಕೊಡ್ಬೇಕಂತ ನೋಡಿ. ಇಲ್ಲಿ ನೋಡಿ, ಒಬ್ರಿಗೆ ಶಾವ್ಗೆ ಆಯ್ತಾ, ಇನ್ನೊಬ್ರಿಗೆ ಲೆಮನ್ ರೈಸ್ ಆಯ್ತು.
ಅದ್ ಯಾರು ಶಾವ್ಗೆ ಹೇಳು.
ಊಟ ಕಟ್ಟಾಯ್ತಿದು ಆಯ್ತಾ. ಇನ್ನ ಒಂದಷ್ಟು ಜನಕ್ಕೆ ರೊಟ್ಟಿ. ಮೂರ್ ತರ ತಿಂಡಿ ಮಾಡ್ಕೊಡ್ತೀರಾ ನೀವು ಯಾರಿಗಾದ್ರೂ?
ಹಾ, ನಾನ್ ಮಾಡ್ಕೊಡ್ತೀನಿ ಫ್ರೆಂಡ್ಸ್, ನಾನ್ ಮಾಡ್ಕೊಡ್ತೀನಿ.
ಮೂರ್ ತರ ತಿಂಡಿ ಮಾಡಿದ್ರು. ಅದ ಅವಳ ಗಂಡಂಗ್ ಮಾತ್ರ ಮಾಡ್ಕೊಡೋದು, ನಮ್ಗೆ ಯಾರಿಗೂ ಅಲ್ಲ. ಇವಾಗ ರೊಟ್ಟಿ
ಪತಿಯೇ ಪರದೇವ.
ಸೆನ್ಸರ್ ಕಟ್.
ಅದಕ್ಕೆ ಆ ಕಡೆ ತಿರುಗಿ.
ಅದಕ್ಕೆ ಆ ಕಡೆ ತಿರುಗಿ. ಮನೆ ಹೆಂಗಿತ್ತು ಅಕ್ಕನ ಮನೆ ಉಪಚಾರ? ಅಕ್ಕನ ಮನೆ ಉಪಚಾರ ಹೇಗಿತ್ತು?
ತುಂಬಾ ಚೆನ್ನಾಗಿತ್ತು. ಅದ್ರಲ್ಲೂ ನೈಟು ಒಂಬತ್ತು ಗಂಟೆಯಿಂದ ರಾತ್ರಿ ಒಂದ್ ಗಂಟೆವರೆಗೂ ಇದ್ವಲ್ಲ, ಅದು ಸಖತ್ತಾಗಿ ಉಪಚಾರ ಮಾಡಿದ್ರು.
ಸಖತ್ತಾಗಿ ಉಪಚಾರ, ಸಖತ್ತಾಗಿ ಉಪಚಾರ ಮಾಡಿದ್ರು.
ನೈಟ್ ಬೇಡ ಬೇಡ ಅಂದ್ರು ಕಲ್ಲಂಗಡಿ ಹಣ್ಣು ಕುಯ್ಕ ಬಂದ್ ಕುಯ್ಕ ಬಂದ್ ತಿನ್ಲಿ ತಿನ್ಲಿ ಅಂತ ಕೊಡ್ತಾ ಇದ್ರು.
ತಿನ್ನು ತಿನ್ನು ತಿನ್ನಿ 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 ಅಂತ ಕೊಡು.
ಕೂತಿದ್ ಕಡೆನೆ ಎಲ್ಲ ಸರ್ವ್ ಮಾಡ್ತಾ ಇದ್ರು. ತುಂಬಾ ಖುಷಿ ಆಯ್ತು. ಇನ್ನೊಂದ್ ತಿಂಗಳು ಬಿಟ್ಟು ಬನ್ನಿ ಅಂತ ಹೇಳಿದ್ದಾರೆ.
ಇನ್ಮೇಲೆ ತಿಂಗಳು ತಿಂಗಳು ಇದೇ ತರನೇ ಟ್ರೀಟ್ ಕೊಡ್ತೀನಿ. ಅವಳು ಮಾತ್ರ ಬಂದು ಇಸ್ಕೊಂಡು ಹೋಗ್ತಾರಷ್ಟೇ.
ಹೊಡೆದ್ಲು.
ಇಲ್ಲ, ಹಂಗೆಲ್ಲ ಅನ್ಕೋಬೇಡಿ. ಸುಮ್ಮನೆ ಇದೆಲ್ಲ ಏನ್ ಗೊತ್ತಾ, ಮಾತಾಡ್ತಿರೋದು ತಮಾಷೆಗೋಸ್ಕರ, ಅರ್ಥ ಆಯ್ತಾ?
ಹ್ಮ್ ಅದು ಕಮೆಂಟ್ ಸ್ಟಾರ್ಟ್ ಆಗ್ತಾವ ಆಮೇಲೆ, ಹ್ಞೂ ನಿಖಿತಾ ಅಂತ.
ಜಸ್ಟ್ ಸುಮ್ಮನೆ ಒಂದ್ ಏನ್ ಗೊತ್ತಾ, ಕಾಲೆಳೆಯ ಮಾತು ಅಷ್ಟೇನೆ ಇದು. ಇಲ್ಲಿಂದ ಮನ್ಸಿಂದ ಮಾತಾಡ್ತಿರೋದಲ್ಲ, ಇದು ನಿಜ ಹೇಳ್ತೀನಿ, ಮನ್ಸಿಂದ ಮಾತಾಡ್ತಿರೋದಲ್ಲ. ಸುಮ್ಮನೆ ಮೇಲ್ ಓ ನಾವೇ ಹೋಗಲ್ಲ ಅಷ್ಟೇನೆ.
ಯಾಕೆಂದ್ರೆ ನಾನ್ ಕರಿತೀನಿ.
ನಮ್ದು ಚಿಕ್ಕ ಮನೆ,
ಚಿಕ್ಕ ಮನೆ ಅಂತೆ.
ತುಂಬಾ ಜನ ಸೇರ್ಸಕ್ಕಾಗಲ್ಲ.
ಹಾ ಯಪ್ಪಾ, ಕತೆ.
ನಮ್ದು ಮನೆ ಚಿಕ್ಕದಿರ್ಬೋದು.
ಎಲ್ಲ ರಾತ್ರಿ ಮಲಗಿದ್ದು ಒಂದೂವರೆ, ಎದ್ದಾಗ ಇವಳು ಇವಾಗ ಎದ್ದವ್ರೆ, ನಾನು ಅವಾಗ ಎದ್ದೆ ಎಂಟು ಗಂಟೆಗೆ ಎದ್ದೆ.
ಏ ನಾನಾ
ಸೊ ನಂಗಿನ್ನೂ ನಿದ್ದೆ ಅರ್ದಿಲ್ಲ. ಇವ್ರನ್ನೆಲ್ಲ ಕಳಿಸ್ಬಿಟ್ಟು ಆಮೇಲೆ ಚೆನ್ನಾಗಿ ನಿದ್ದೆ ಮಾಡ್ತೀನಿ.
ನೋಡಿ ಕಳ್ಸೋದ್ರಲ್ಲೇ ಇದ್ದಾಳೆ ಅಂತ.
ಮಮ್ಮ ಶಾವ್ಗೆ ಶಾವ್ಗೆ ಬಾತು ರೊಟ್ಟಿ.
ರೊಟ್ಟಿ ಶಾವಿಗೆ ಬಾತ್ ನೆಂಚ್ಕೊಂಡು ತಿನ್ನೋದು.
ಅಲ್ಲ, ಅದೊಂಥರ ಚೆನ್ನಾಗಿರುತ್ತೆ. ಏನು ಮತ್ತೆ
ಹಾ.
ಅವ್ರಿಗೆ ಮತ್ತೆ ರೊಟ್ಟಿ ಒಂದೇ ಥರ ಯಾಕೆ ತಿಂತೀಯ? ಎರಡೆರಡು ಥರ ತಿನ್ನು.
ಯಾವುದು ರೊಟ್ಟಿನ ಶಾವ್ಗೆ ಬಾತ್ ಕೊಡ್ಲಾ?
ಹ?
ಶಾವ್ಗೆ ಬಾತ್.
ಈಗ ರೊಟ್ಟಿ ಮಾಡ್ತಾ ಇದೀಯಾ?
ಹಾ ಅಣ್ಣ ನಿನಗೆ ಶಾವ್ಗೆ
ಮಾಡು.
ನಾನ್ ಮಾಡ್ತಿದ್ದೆ ಶಾವಿಗೆ ಬಾತ್, ಇನ್ನೂ ಸಖತ್ತಾಗಿರುತ್ತೆ.
ಎರಡು ರೊಟ್ಟಿ ತಿಂದು ಸ್ವಲ್ಪ ಶಾವ್ಗೆ ಬಾತ್ ತಿಂತೀರಾ? ಸರಿ, ಹಂಗೆ ಮಾಡ್ರೆ ಎಲ್ಲರೂ.
ನಾನು ಅನಿಲ್ ಶಾವಿಗೆದಲ್ಲಿ ಮಾಡ್ತೀನಿ. ಆ, ಏನದು ಈರುಳ್ಳಿ, ಕ್ಯಾರೆಟು,
ಗೊತ್ತಾಗ್ತಾ ಇದೆ.
ಹೇಳಕ್ಕೆ ಬರ್ತಾ ಇಲ್ಲ, ಅದೇ ಗೊತ್ತಿಲ್ಲ.
ಅಯ್ಯೋ ಈರುಳ್ಳಿ ಕ್ಯಾರೆಟು
ಏನು ಹಾಕ್ತೀನಿ ಅಂತಾನೆ ಗೊತ್ತಿಲ್ಲ, ಹೆಂಗ್ ಮಾಡ್ತಾಳೆ, ನೀನ್ ಹೆಂಗ್ ಮಾಡ್ತಾ
ಅದೇ ಏನಾಗ್ತೀನಿ ಅನ್ನೋದೇ ಗೊತ್ತಿಲ್ಲ.
ಈರುಳ್ಳಿ ಕ್ಯಾರೆಟು ಕ್ಯಾಪ್ಸಿಕಮ್ಮು, ಆಮೇಲೆ ಇದು
ಇದೀಯ? ಬೇಳೆ
ಇನ್ನೊಂದೇನೋ ಮರ್ತ್, ಬೆಂಡೆಕಾಯ.
ಅಲ್ಲ ಅಲ್ಲ
ಬೇಳೆ, ಹೆಸರು ಕಾಳು.
ಹಾ, ಅಲ್ಲಲ್ಲ ಬೆಂಡೆಕಾಯ ಅಂತ ಅಲ್ಲ,
ಅಲ್ಲ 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 ಅಯ್ಯೋ ದೇವ್ರೇ, ಏನಿದು? ಹಾ, ಬೀನ್ಸು ಬೀನ್ಸ್.
ಬೀನ್ಸ್ ಏನೇ? ಅಮ್ಮ ಅಯ್ಯಪ್ಪ. ಛೇ, ಸಿಕ್ಕಾಪಟ್ಟೆ.
ಮಾನ ಮರ್ಯಾದೆ ತೆಗಿತಾರೆ.
ಆ?
ಇದು ಕಟ್ ಮಾಡು. ಬೀನ್ಸ್ ಒಂದಿಷ್ಟು ಸ್ಟಾರ್ಟ್.
ಮದುವೆ ಮಾಡಿ ಮದುವೆ ಮಾಡಿ ಕಳಿಸ್ಬಿಟ್ಟು ನಿನ್ನು.
ಏ, ನನಗೆ ಒಂದೊಂದು ತರಕಾರಿ ಗೊತ್ತಾಗಲ್ಲ. ಮೊನ್ನೆ ಇದ್ರದ್ದು ಪಲ್ಯ ಮಾಡಿದ್ದೀನಿ, ಅದು ಇಷ್ಟು ಇಷ್ಟು ಇಷ್ಟಿರುತ್ತಲ್ಲ ಇದು.
ಅದೇ ಏನು ಇಷ್ಟಿರುತ್ತಲ್ಲ ನಂಗೆ ಅಂದ್ರೆ ಏನು?
ಅದ್ರ ಹೆಸರು ನನಗೆ ಗೊತ್ತಾಗಿಲ್ಲ. ಅವನೇ ವಿನಯ್ ಹೇಳ್ದ. ಆ, ನಮ್ಮ ಅಮ್ಮಂಗೆ, ನಮ್ಮ ಅಮ್ಮ ಏನ್ ಪಲ್ಯ ಅಂದ್ರೆ, ಅಯ್ಯೋ ಇಷ್ಟಿರುತ್ತಲ್ಲ ಗ್ರೀನ್ ಕಲರ್ ಅಮ್ಮ, ಇಷ್ಟೇ ಇಷ್ಟು ಗ್ರೀನ್ ಕಲರ್ ಇರುತ್ತಲ್ಲ, ಇಷ್ಟಿರುತ್ತಲ್ಲ, ಇಷ್ಟೇ ಇಷ್ಟು ಗ್ರೀನ್ ಕಲರ್ ಇರುತ್ತಲ್ಲ ಅಕ್ಕ.
ಏನ್ ಮಾಡ್ತಿದ್ಯಾ ಪುಟ್ಟ? ಏನ್ ಮಾಡ್ತೀಯ ಮಗನೇ?
ಇಷ್ಟಿಷ್ಟು ಗ್ರೀನ್ ತೊಂಡೆಕಾಯ.
ಹ್ಮ್ ತೊಂಡೆಕಾಯಿ.
ಹಾ
ಹೆಂಗ್ ಬಂದಿದೆ ನೋಡು ಮತ್ತೆ ಹುಳ.
ಅದನ್ನು ನಮ್ಮ ಅಮ್ಮಂಗೆ ಇಷ್ಟೇ ಇಷ್ಟು ಇರುತ್ತಲ್ಲಮ್ಮ ಗ್ರೀನ್ ಕಲರ್ ಅಂತಿದ್ದೀನಿ.
ಮೇಲೆ ಹುಳ ನೋಡು.
ಯಾವುದೇ ಬೆಂಡೆಕಾಯಿ, ಬೆಂಡೆಕಾಯಿ ಇಷ್ಟು ಇರುತ್ತೆ, ಇಷ್ಟೇ ಇಷ್ಟು ಇರುತ್ತಲ್ಲಮ್ಮ. ಆಮೇಲೆ ಅವನು ತೊಂಡೆಕಾಯಿ ಅಂದ. ಹಾ, ತೊಂಡೆಕಾಯಿ ತೊಂಡೆಕಾಯಿ.
ಅಪ್ಪ ಅವನಿಗೆ ಗೊತ್ತಿರೋದು ನಿನಗೆ ಗೊತ್ತಿಲ್ವಾ? ಓಕೆ ಫ್ರೆಂಡ್.
ನನಗೆ ನೀನ್ ಮೊನ್ನೆ ಏನೋ ಹೇಳ್ದಲ್ಲ, ಎಂತದದು ನುಗ್ಗೆಕಾಯಿ ಸಾರಿಗೆ ಇನ್ನೊಂದು ತಗೊಂಬ ಅಂತ.
ನಾವೆಲ್ಲಿ ಕೋಸು ಕೋಸು ಗೆಡೆಕೋಸು
ಗೊತ್ತಿ ಯಾವುದು ಕೋಸು ಯಾವುದು ಇದು ಒಂದು
ತಗೊಬಂದು ಇಟ್ಟಿದ್ಯಾ? ಹೋಗಿ ನಾಡಕ್ಕೆ ಮನೇಲಿ ಸಂಜೆ ಮಾಡ್ಕೊಂತೀನಿ.
ಮಾಡಲ್ಲ.
ವೆಜ್ ಮಾಡೋ ಪ್ಲ್ಯಾನ್ ಇತ್ತು, ಆಮೇಲೆ ನಾನ್ ವೆಜ್ ಪ್ಲ್ಯಾನ್ ಚೇಂಜ್ ಆಗೋಯ್ತು. ಇವಾಗ ಎಲ್ಲ ತರಕಾರಿ ಮನೆಯಲ್ಲವೇ. ನುಗ್ಗೆಕಾಯಿ ಐತೆ, ಹೋಗಿ ಗಡಸಾಗಿ ಮಾಡ್ಕೊಡು ಗಂಡಂಗೆ. ನೆನ್ನೆ ಬೇರೆ ಮನೆಗೆ ಹೋಗಿಲ್ಲ.
ಸಖತ್ ಹಾಕೊಂಡಿದ್ದಾಳೆ ಹೆಗ್ಡೆ.
ಹಾ,
ಅವ್ನ ಪ್ರೊಫೆಷನ್ ಕರೆಕ್ಟ್ ಹಾಕೊಂಡು ಸೌಂಡ್ ಮ್ಯೂಸಿಕ್ ಅದನ್ನ ಟನ್ ಟಡನ್ ಯಾರು ಬಂದ್ರು ಇವಾಗ.
ಅದನ್ನೇ ನಾನು ಹೇಳಿದ್ದು, ಸಿ ಐ ಡಿಗಳು ಸಿ ಐ ಡಿಗಳು ಚೆಕ್ ಮಾಡೋ ಥರ. ಆಯಿತು, ಟೈಮ್ ಹತ್ತು ಮುಕ್ಕಾಲು.
ಇವಳು ಹೆಂಗಿದ್ದಾಳೆ ಅಂದ್ರೆ, ಬಂದು ರಾತ್ರಿ ಅಲ್ಲಿ ಸುಮ್ಮನೆ ಕೂತಿದ್ದು ಉಳ್ಕೊತಾಳೆ, ಹಿಂಗೆ ಕಾಲು ಚಾಚ್ಕೊತಾಳೆ, ಹಿಂಗೆ ಮಾಡ್ಕೊತಾಳೆ, ಹಿಂಗೆ ಇರ್ತಾಳೆ.
ತಿಂಡಿ ಆಯಿತು. ಕೇಳಿದ್ ನನ್ನ ತಮ್ಮ ರೊಟ್ಟಿ ಬೇಕು ಬೇಕು ಅಂತ.
ಅಲ್ಲಿ
ತಿಂತಾ ಇರೋದು ಎಲ್ಲರೂ ಎಲ್ರು.
ತಿಂತಿರೋದು ಅವ್ರುಗಳು ಎಲ್ರು ಎಲ್ರು. ಆದ್ರೆ ಅವ್ರುಗಳ್ರಂದ್ರೆ ರಿಷಿ ರಿಷಿ ಮೇಯ್ನು.
ಋಷಿ ಕೇಳಿದ್ದ.
ಇವಾಗ ನಾನು ಹೇಳ್ದೆ ಚಾಂದಿ ನೋಡಿ ಚಾಂದಿ ಎಲ್ಲನೂ ಟೇಸ್ಟ್ ಮಾಡ್ಬೇಕಂತ ಫ್ರೆಂಡ್ಸ್. ನೋಡಿ ಇದೆ.
ಶಾವಿಗೆ ಉಪ್ಪಿಟ್ಟಿಗೆ ಚಟ್ನಿ ಚೆನ್ನಾಗಿರುತ್ತೆ.
ಹ್ಮ್ ಇವಳು ಚಟ್ನಿ ಸೈಡಲ್ಲಿ ಹಾಕೊಳ್ತಾಳೆ.
ಹಾಕೊಡಿ.
ಅದನ್ನ ಎತ್ತಿ ಎಲ್ಲ ಸೀದೋಗುತ್ತೆ.
ಕೊಡ್ರಿ.
ಅದೇ ಕೊಡಿ ಅಕ್ಕ ನಂಗೆ. ಸೀದೋಗಿರೋದು.
ಸೀದೋಗಿರೋದು ಬೇಕಾ? ಕೇಳಿಸ್ಕೊಂಡ? ಸೀದೋಗಿರೋದು ಬೇಕಾ? ಅವಳಿಗೆ ಸೀದೋಗಿರೋದಂದ್ರೆ ತುಂಬಾ ಇಷ್ಟ.
ತಾಳಮ್ಮ.
ಸೀದ್ ಹೋಗಿರೋದಲ್ಲ, ಸೀದ್ ಹೋಗ್ತಾ ಇರೋದು.
ನನ್ನ ತಮ್ಮಂಗೆ ಬಿಸಿ ಬಿಸಿ ಕೊಡ್ತೀನಮ್ಮ.
ಯಾ ಮ್ಯಾಮ್.
ಹಾ, ನೀವು ಹಿಂಗೆಲ್ಲ ಎತ್ಕೊಂಡ್ಬಿಟ್ರೆ ಹೆಂಗೆ?
ಓ
ನನ್ನ ತಮ್ಮ ಮೇನು, ಯಾಕಂದ್ರೆ ಅವರೇ ಕೇಳಿದ್ ರೊಟ್ಟಿ.
ಇರ್ಲಿ ಇರ್ಲಿ, ಹಾಕೊಳ್ಳಿ ನಾವು ಒಂದಿದೆ.
ಭುವನ್ದ ಬೈಕೆ, ಭುವನ್ ಬೈಕೆ.
ಇಲ್ಲಿ ಕೇಳು, ಏನಾಯ್ತು ಗೊತ್ತಾ? ಕಿಚಡಿ ಪೊಂಗಲ್ ಪೊಂಗಲ್ ಮಾಡ್ಕೊಡು ಅಂದ, ಪೊಂಗಲ್ ಮಾಡ್ಕೊಡು ಅಂದ. ಅದಕ್ಕೆ ಹೆಚ್ಚಿನ ಮಶ್ರೂಮ್ ಪಲಾವ್ ಹಂಗೆ ಇದೆ ಕಣೋ, ಬಿಸಿ ಮಾಡ್ಕೊಂಡು. ಏ ಇಲ್ಲಪ್ಪ, ನಾನು ರೈಸ್ ತಿನ್ನಲ್ಲ ಅಂದ.
ಹ್ಮ್ ಅದೇ ಅದೇ ಅದು ರೈಸ್ ತಾನೆ.
ಹಂಗಾರೆ ಪೊಂಗಲ್ ಏನು? ಆದ್ರೆ ಹಾಗಾದ್ರೆ ಪೊಂಗಲ್ ಏನು ಅಂದೆ, ಮಾಡ್ಕೊಟ್ಬಿಟ್ಟಿದ್ದೀನಿ.
ಏನ್ ಭಾರಿ ಡಯೆಟ್ಟು.
ಹ್ಮ್ ಓಕೆ.
ಖುಷಿ. ತೆಗಿಯದಲ್ಲ, ತೆಗಿ ಕಮ್ಮಿ ತೆಗಿಯೋದು. ಆಯ್ತು ಸ್ವೀಟಿ, ಪಪ್ಪಿ.
ಹ್ಮ್ ಹ್ಮ್ ಸರಿ. ನೀನು ಏನಾದ್ರು ತಿನ್ನೋ, ಜ್ಯೂಸ್ ಕುಡಿ.
ಆಗುತ್ತೆ ಈ ತಿಂಗಳಲ್ಲಿ.
ಬಾಯ್, ಹುಷಾರು.
ಇನ್ನು ತಿಂಡಿ ಎಲ್ಲರೂ ತಿಂದಿದ್ದಾಯಿತು. ತಿಂದ್ಬಿಟ್ಟು ಒಂದು ಸ್ವಲ್ಪ ಅದು ಇದು ಫಿಲಮ್ ಅಂತ ನೋಡ್ಕೊಂಡು ಕೂತ್ಕೊಂಡಿದ್ವಿ. ಹಾಗೆಯೇ ಊರಿನ ವ್ಲಾಗ್ಸ್ ಎಲ್ಲ ನಮ್ಮ ಟಿ ವಿನಲ್ಲಿ ಹಾಕ್ಕೊಂಡು ಮಾಮ ಅವರೆಲ್ಲ ನೋಡ್ತಾಯಿದ್ರು, ಕುತ್ಕೊಂಡು ನೋಡ್ತಾಯಿದ್ರು. ಇನ್ನು ಟೈಮ್ ಪಾಸ್ ಆಗಬೇಕಲ್ಲ, ಅದಕ್ಕೆ ಹಾಗೆ. ಆ್ಯಂಡ್ ಎಲ್ಲರೂ ಇವತ್ತು ವಾಪಸ್ ಹೊರಡೋರಿದ್ರು. ಚಾಂದಿನೂ ಕೂಡ ಬೇಗ ಹೊರಡ್ತೀನಿ ನಾನು ಅಂತ ಹೇಳ್ತಾಯಿದ್ಲು. ಯಾಕಂದರೆ ಸಂಜೆ ಹೋಗ್ಬಿಟ್ಟು ಅವಳು ಮತ್ತೆ ವರ್ಕಿಗೆ ಕುತ್ಕೊಬೇಕಾಗಿತ್ತು. ಆದ್ದರಿಂದ ಬ ಹೊರಡ್ತೀನಿ ಯಾಕಂತ ಹೇಳ್ತಾಯಿದ್ಲು. ಅದರಿಂದ ಊಟ ಮಾಡ್ಕೊಂಡು ಹೋಗುವಂತೆ ಅಂತ ಹೇಳಿದೆ. ಇವಾಗ ಅಡುಗೆಗೆ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ರೆಡಿ ಮಾಡ್ತಾಯಿದ್ದೆ. ಏನು ಅಡುಗೆ ಮಾಡೋಣಪ್ಪ ಅಂತ ಅಂದ್ಕೊತಾ ಇದ್ದೆ. ಅಷ್ಟರಲ್ಲಿ ಒಂದು ಸ್ವಲ್ಪ ಪಾಲಕ್ ಸೊಪ್ಪು ಅದೆಲ್ಲನೂ ಇತ್ತು. ಅದು ಹಾಕಿಬಿಟ್ಟು ಬೇಳೆ ಹಾಕಿ ಸ್ವಲ್ಪ ತರಕಾರಿ ಎಲ್ಲ ಇದ್ವು, ಆ ಮಿಕ್ಸ್ ತರಕಾರಿ, ಸೊಪ್ಪು ತರಕಾರಿ ಎಲ್ಲ ಏನೇನಿದೆ ಅದೆಲ್ಲ ಹಾಕ್ಬಿಟ್ಟು ಸಾಂಬಾರು ಮಾಡಿಬಿಡ್ತೀನಿ. ಆಮೇಲೆ ಎಲ್ಲರೂ ಊಟ ಮಾಡ್ಕೊಂಡು ಹೋದರೆ ಒಂಥರ ನಮಗೂ ಸಮಾಧಾನ ಅಲ್ವಾ ಅಂತ ಹೇಳಿದೆ. ಸರಿ, ಅದಕ್ಕೆ ಇವರೆಲ್ಲ ವ್ಲಾಗ್ಸ್ ನೋಡ್ತಾಯಿದ್ರು. ಸರಿ ಅಂದ್ಬಿಟ್ಟು ನಾನು ಇವಾಗ ಅಡುಗೆಗೆ ರೆಡಿ ಮಾಡ್ತಾಯಿದ್ದೆ. ಇವಳು ಶಿಲ್ಪ ಬಂದು ಒಂದು ಸ್ವಲ್ಪ ಹಾಗೆ ತರಕಾರಿ ಕಟ್ ಮಾಡ್ಕೊಡೋದು ಅದು ಇದು ಅಂತೆಲ್ಲ ಹೆಲ್ಪ್ ಮಾಡ್ಕೊಡ್ತಾಯಿದ್ರು. ಸಿಂಪಲಾಗಿ ಒಂದೇ ವಿಷಲ್ ಹಾಕ್ಸೋ ಥರ, ಅಂದರೆ ಅದ್ರ ಒಟ್ಟಿಗೆ ಹಾಕೋ ಥರ ಪಾಲಕ್ ಸೊಪ್ಪು, ಈರುಳ್ಳಿ ಜಾಸ್ತಿ ಹಾಕ್ತೀನಿ, ಟೊಮೊಟೊ ಮತ್ತು ತರಕಾರಿ, ಹೆಸರುಬೇಳೆ, ತೊಗರಿಬೇಳೆ, ಆಮೇಲೆ ಸಾಂಬಾರು ಪೌಡರ್, ಟೊಮೊಟೊ ಎಲ್ಲ. ಜೊತೆಗೆ ಕಡಲೆಕಾಯಿ ಇತ್ತು, ಕಡಲೆಕಾಯಿನೂ ಕೂಡ ಬೇಯಲಿಕ್ಕೆ ಇಟ್ಟಿದ್ದೆ. ಅಂದರೆ ಟಿ ವಿ ನೋಡ್ತಾ ನೋಡ್ತಾ ಒಂದು ಸ್ವಲ್ಪ ಟೈಮ್ ಪಾಸಿಗೆ ಕಡಲೆಕಾಯಿ ಇದೆ ಚೆಂದ ಅಂತ. ಅದು ಸ್ವಲ್ಪ ಉಪ್ಪಾಗ್ಬಿಟ್ಟಿತ್ತು, ಅದಕ್ಕೋಸ್ಕರ ಕಡಲೆಕಾಯಿನೂ ಕೂಡ ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಗೆ ಬೇಯಿಸ್ಕೊಳ್ಳೋಣ ಅಂತ ಹಾಗೆ ಬೇಯಿಸ್ತಾ ಇದ್ದೆ. ಇನ್ನು ಎಲ್ರಿಗೂ ಊಟ ಕೊಡ್ತಾ ಇದ್ದೀನಿ, ಬಿಸಿ ಬಿಸಿ ಊಟ ಊಟ ಮಾಡ್ತಾ ಇದ್ದಾರೆ.
ಹೇ ಖುಷಿಗೆ ತುಪ್ಪ ಇವಾಗ ತಿನ್ನಕ್ಕೆ ಊಟ ಮಾಡ್ಸೋಕ್ಕೆ ಸ್ವಲ್ಪ ಹಾಕೊಂಡು ಸ್ವಲ್ಪ ಇಡು. ಏಯ್ ಅವಳಿಗೆ ಹಾಂ
ಇದೇ ಕಣೆ ಇನ್ನೂ ಅಲ್ಲಾಡ್ಸೆ.
ಪಿಕ್ಕಲ್ ಹಾಕಪ್ಪ.
ಪಿಕಲ್ ಇಲ್ಲ.
ಇದಕ್ಕೆ ಉಪ್ಪಿನಕಾಯಿ ಚೆನ್ನಾಗಿರುತ್ತೆ.
ಏ ಇದಿದೆ ನೋಡು, ಮದ್ದೂರುಡೆ ತಂದವನೆ.
ಏ ಮಮ್ಮಿ ಇದಾಕಿತ್ತಲ್ಲ, ನಿನಗೆ ಕೊಟ್ಟಿಲ್ವಾ?
ನೀನು ಕುತ್ಕೊಳ್ಳೋಣ.
ನನ್ನ.
ಅದ್ ಬೇಡ ಕಣೆ, ಬಜ್ಜಿ ಕೊಡ್ತೀನಿ ಹೋಗಿ.
ಹತ್ರ ಇನ್ನೂ ಇದೆ ಮಮ್ಮಿ ನನ್ನ ಹತ್ರ ಇನ್ನೂ.
ಇವಳು ಇಟ್ಕೊಂಡವಳೆ ಕಣೆ, ಮಮ್ಮಿ ಹಾಕಿರೋ ಉಪ್ಪಿನಕಾಯಿನ ಇವಳು ಇಟ್ಕೊಂಡವಳೆ, ನನ್ನ ಹತ್ರನೇ ಇಲ್ಲ.
ಯಾರು?
ನಮ್ಮ ಮಾವಿನಕಾಯಿ ಇದೆ.
ನನ್ನ ಹತ್ರ ಇದೆ. ನಮ್ಮ ಮಮ್ಮಿ ನನಗೆ ಅಂತ ಇಷ್ಟು ದೊಡ್ಡ ಬಾಕ್ಸ್ ಅಲ್ಲಿ ತುಂಬ ಕೊಟ್ಟಿತ್ತು.
ಹಾಕು ರಕ್ಷೆ.
ಹ್ಮ್ ಹ್ಮ್
ಇನ್ನು ಏನೇನೋ ಕೊಡ್ತೀನಿ ಅಂದಿತ್ತು.
ಇಲ್ಲಿದೆ ನೋಡು, ಬಾ ಶಿಲ್ಪ, ಚಂದಿ ಹಾಕಟಪ್ಪ ರಿಷಿ.
ಹಾ, ಚೂರು ಚೂರು ಸ್ವಲ್ಪ.
ಹಾ, ಸ್ವಲ್ಪನಾ?
ಎಸ್.
ಏನದು?
ಹಾ, ಚಿಪ್ಸು.
ನಮ್ಮ ಮಾಮ ಅಲ್ಲಿ ನಿಂತ್ಕೊಂಡವ್ರೆ, ನೋಡ್ತಾವ್ರೆ, ಬಾಲ್ಕನಿ ವ್ಯೂನ ಸವಿತಿದ್ದಾರೆ.
ಚಿಪ್ಸು.
ವಾವ್.
ಆಹಾ ನನ್ನ ಮಗನೇ,
ಏ, ಕರುಮ್ ಕರುಮ್ ಕೊಡೋ.
ಕರಮ್ ಕರಮ್
ಅಂದ್ರೆ ಏನು? ಏ
ಮೆಣಸಿನ್ಕಾಯಿ ಕೊಡ.
ಇಲ್ಲ, ತಂದಿರೋದು.
ಬಚ್ಚಿಟ್ಬಿಟ್ರೆ ಏನಂತ ನಾವೇನ್ ತಿಂದ್ಬಿಡ್ತೀವಿ ಅಂತ ಅರ್ಥ ನೋಡೆ ಶಿಲ್ಪ ಚಾಂದಿ.
ಕರಮ್ ಇಲ್ಲ ಕಣೆ, ಕರಮ್. ಇವಳಿಗೆ ಹೆಂಗ್ ವಡೆ ಸಿಕ್ತು? ನನಗೆ
ವಡೆನಾ?
ಕೆಳಗ್ ತರ್ಸಿದ್ದು.
ಕೊಡ್ರ,
ಮಧುರೊಡೆ
ನನಗೆ ಕೊಡ್ರ.
ಅಯ್ಯೋ, ಎಲ್ಲ
ಮದ್ದೂರೊಡೆ ತಂದವನೇ ಹೋಗ್ಬಿಟ್ಟು.
ಎಲ್ಲಿ ನನಗೆ ಮದ್ದು ವಡೆ ಕೊಡ್ರ.
ಅಯ್ಯೋ ಬಾಳೆ ಚಿನ್ನಿ, ನಿನಗಿಲ್ದೆ ಇರೋ ಮದ್ದು ನೋಡೇನಾ? ತಗೋ.
ಏನ್ ಡವ್ ಮಾಡ್ತಾಳಲ್ಲ.
ಶಿಲ್ಪನೇ ತರ್ಸಿದ್ದು.
ಇದು ತಗೋ ಸಾಕು.
ಹಾ, ಓ ನೀನೇ ತರ್ಸಿದ್ದ ಶಿಲ್ಪ?
ನನಗೆ ದೊಡ್ಡ. ಹಾ, ಇಲ್ಲ, ನಮ್ ರಕ್ಷಿತ್ ತಂದಿತ್ತು.
ನೀನೇ ತರ್ಸಿದ್ದ?
ಅವಳು ತರ್ಸೋದು ಕನ್ಸಲ್ಲಿ.
ಅವ್ವ ಊಟ ಕೊಡ್ಲವ ಮಹಾರಾಣಿ, ನಮ್ಮನೆ ಯುವರಾಣಿ. ಹಾ, ಹೇಗಿದೆ ಟೇಸ್ಟ್ ಹೇಳಿ ಗಾಯ್ಸ್.
ಆಕ್ಚುಲಿ ಚೆನ್ನಾಗಿರುತ್ತೆ, ಯಾಕಂದ್ರೆ ಎಲ್ಲ ಮಿಕ್ಸ್ ಮಾಡಿದಿಲ್ಲ.
ಮೂಲಂಗಿ, ನುಗ್ಗೆಕಾಯಿ, ಸೊಪ್ಪು, ಆಲೂಗೆಡ್ಡೆ
ಅಕ್ಕ, ಒಂದು ನುಗ್ಗೆಕಾಯಿ ಬಿಟ್ಟಿಲ್ಲ ಕಣೆ.
ಏ ಮಿಕ್ಸ್ ಆಗೋಗಿರುತ್ತೆ ನಂದಲ್ಲ.
ಫೋನ್ ಬಂತ್ ನೋಡು ನಿವಿದು.
ನೀವೀಮಾ
ಆಮೇಲೆ ಫಸ್ಟು ಚಾಂದಿ ಹೊರಡ್ತೀನಿ ಅಂತ ಹೇಳಿದ್ಲು, ಆಟೋ ಬುಕ್ ಮಾಡಿದ್ಲು. ಇನ್ನು ಅವಳಿಗೆ ಅರ್ಶಿನ ಕುಂಕುಮ ಕೊಡಬೇಕಲ್ಲ. ಇನ್ನು ಲಾಸ್ಟ್ ಟೈಮು ಇವಳಿಗೆ ಶಿಲ್ಪಂಗೆ ಅವಳು ಏನು ಬೆಳ್ಳಿ ದೀಪ ಬೇಕು ಅಂತ ಹೇಳಿದ್ಲು. ಅವ್ರ ಮನೆ ದೀಪ ಹಚ್ಚೋಕ್ಕೆ ಇಲ್ಲ, ಬೆಳ್ಳಿ ದೀಪ ಬೇಕಂತ ಕೇಳಿದ್ಲು. ಅವಳಿಗೆ ಅದನ್ನ ತಂದಿದೆ. ಹಾಗೆ ಚಾಂದಿ ಕೂಡ ಏನು ಬೇಕು ಅಂತ ಕೇಳಿದೆ. ಅವಳು ಆಗ ಬೆಳ್ಳಿ ಐಟಮ್ಸ್ ಎಲ್ಲ ಗಿಫ್ಟ್ ಅಂತೆಲ್ಲ ಬಂದುಬಿಟ್ಟಿದೆ, ಅದಕ್ಕೆ ನನಗೆ ಬೇಡ, ನನಗೆ ಅಮೌಂಟ್ ಕೊಟ್ಬಿಡು, ನಾನು ಏನಾದ್ರು ತೊಗೊಳ್ತೀನಿ ಅಂತ ಹೇಳಿದ್ಲು. ಸರಿ ಆಯಿತು ಅಂದ್ಬಿಟ್ಟು, ಆದರೆ ಗಿಫ್ಟ್ ಕೊಟ್ಟರೆ ಚೆನ್ನಾಗಿರ್ತಿತ್ತು, ಆದರೆ ಅವಳೇ ಇಷ್ಟಪಟ್ಟು ನಾನು ತೊಗೊತೀನಿ ಬಿಡಕ್ಕ ಅಂತ ಹೇಳಿದ್ಮೇಲೆ ಇನ್ನೇನು ಅಂದ್ಬಿಟ್ಟು ಆಮೇಲೆ ಅರ್ಶಿನ ಕುಂಕುಮಕ್ಕೆ ಅಂತ ಸೀರೆ ಕೊಡ್ತಾಯಿದ್ದೀನಿ. ಸೊ ಇದೆಲ್ಲ ಪಾರ್ಶಾಲಿಟಿ ಇಲ್ಲ, ಅವಳಿಗೊಂಥರ ಇವಳಿಗೊಂಥರ ಎಲ್ಲ ಏನಿಲ್ಲ. ಅವಳಿಗೆ ಎಷ್ಟು ಕೊಟ್ಟಿರ್ತೀವಿ, ಅವಳಿಗೆ ಏನು ಮಾಡಿರ್ತೀವಿ ಅದೇ ಸಮ ಇನ್ನೊಬ್ರಿಗೂ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಆದ್ದರಿಂದ ಇವಾಗ ಅವಳಿಗೊಂದು ಇವಾಗ ಸೀರೆ ಕೊಡ್ತಾಯಿದ್ದೀನಿ. ಸೀರೆ ಕೊಟ್ಟು ಅರ್ಶಿನ ಕುಂಕುಮ ಕೊಡಬೇಕಲ್ವಾ, ಸೊ ಅದರಿಂದ ಇವಾಗ ಅವಳ ಸೀರೆಗಳಿದ್ವು ಮನೆಯಲ್ಲಲ್ವ, ಅದರಿಂದ ನೀನು ಸೆಲೆಕ್ಟ್ ಮಾಡ್ಕೊ, ಯಾವ್ದು ಬೇಕು ಆ ಸೀರೆ ನೀನು ಸೆಲೆಕ್ಟ್ ಮಾಡ್ಕೊ ಅಂತ ಹೇಳಿದೆ. ಅವಳು ಆ ಸೀರೆನ ಸೆಲೆಕ್ಟ್ ಮಾಡ್ಕೊಂಡ್ಲು. ಇನ್ನು ಶಿಲ್ಪಗೂ ಕೂಡ ಹೇ ಕೇಳಿದೆ, ಶಿಲ್ಪ ನಿನಗೂ ಏನಾದ್ರು ಬೇಕಾ ಸೀರೆ, ಬೇಕಿದ್ದರೆ ತಗೋ, ನಿಂಗೆ ಯಾವ್ದಾದ್ರು ಸೆಲೆಕ್ಟ್ ಮಾಡ್ಕೊಳ್ಳೋ ಅಂತ. ಅವಳು ಇಲ್ಲ ಅಕ್ಕ, ಸೀರೆಗಳೆಲ್ಲ ಮದುವೆಗೆ ಅಂತೆಲ್ಲ ತೊಗೊಂಡು ತುಂಬ ಇದ್ದಾವೆ, ನನಗೇನು ಬೇಡ ಅಂತ ಹೇಳಿದ್ಲು. ಸೊ ಆದ್ದರಿಂದ ಸುಮ್ಮನೆ ಆದೆ. ಇನ್ನು ಮಾಮನೂ ಕೂಡ ಮಾಮನೂ ಹೊರಡ್ತಾ ಇದ್ದಾರೆ ಇವಾಗ, ಮಾಮ ಭುವನ್ ಎಲ್ಲರೂ. ಭುವನ್ ಬಂದು ಚಿಕ್ಕಪೇಟೆಗೆ ಹೋಗಿದ್ದ ಅವನು, ಏನು ಸ್ವಲ್ಪ ಏನೋ ಡ್ರೆಸ್ ತಗೋಬೇಕು ಅಂತ. ಆದ್ದರಿಂದ ಅವ್ನು ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ರು ಮಾಮ.
ಹ್ಞೂ, ಆಯ್ತು, ಒಳ್ಳೇದಾಗಲಿ ಒಳ್ಳೇದಾಗಲಿ.
ಈ ಕಡೆ ಇಲ್ಲಿಂದ ಬಾ, ಈ ಕಡೆ ಇಲ್ಲಿ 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 ಇಲ್ಲಿ. ನೋ ನೋ ಯಾರಿಲ್ಲ ಯಾರಿಲ್ಲ.
ಯಾರೋ ಅವರೆಲ್ಲ ಅಕ್ಕ ಬೇಡ.
ನೋಡ, ನಾನು ಹಿಂಗೆ ಓಡಿದೆ ಅಷ್ಟೇ.
ಇಲ್ಲ ಇಲ್ಲ.
ಏನ್ ಕೇಳಕ್ಕೆ?
ಚಾರ್ಜರು ಏನಾದ್ರು ಅವನ ಹತ್ರ ಇದೆಯಾ?
ಯಾವ್ದಕ್ಕ?
ಹಲೋ,
ಭುವಿ ಐಫೋನ್ ಇಂದ.
ಮನೆಗೆ ಹೋದ್ಯಾ? ಇದು ಐಫೋನ್ ಚಾರ್ಜರು ಬ್ಯಾಗ್ ಒಳಗಿಂದ ಎಲ್ಲಿದೆ ನೋಡು. ಭುವನ್ದು ಏನೋ ಕಾಣ್ತಿಲ್ಲ. ಮಿಸ್ ಆಗಿ ಅವನಲ್ಲಿದ್ರೆ ಓಕೆ, ನೆಕ್ಸ್ಟ್ ಟೈಮ್ ಕೊಡು, ಇಲ್ಲಾಂದ್ರೆ ಒಂದೇ ಇರೋದಾ? ಹ್ಮ್ ಸರಿ ನೋಡು, ಅಲ್ಲಿ ಇಲ್ಲಿ ಸಂಧಿ ಗುಂಡಿಲೇ ಬಿದ್ದಿರೋದು.
ಹ್ಮ್.
ಒಂದೇ ಐತೆ.
ಅಲ್ಲಿ ರೂಮಲ್ಲಿ ಅವನು ಇವನ್ ತೆಗ್ದ, ರಕ್ಷಿತ್ ತೆಗ್ದ ನೋಡಿ, ಯಾವ್ಯಾವ ಇದ್ವಲ್ಲ ಅವು.
ನಾನೊಂದ್ಸರಿ ಹೋಗಿ ನೋಡ್ತೀನಿ ಬಿಡು,
ಹಾಂ, ಸರಿ ಸರಿ.
ರಕ್ಷಿತ್ ತೆಗೆದ್ನಲ್ಲ ರಾತ್ರಿ ಯಾವ್ಯಾವ, ಆ ಒಳಗಡೆ ರೂಮ್ ಒಳಗೆ ಚೆಕ್ ಮಾಡೋ ಸರ್.
ನೀಟಾಗಿ ನೋಡು.
ಎಷ್ಟು ಕೊಟ್ಟಿದ್ದೆ ನಿನಗೆ?
ನಾನೂರ ಐವತ್ತು.
ಯಾರು, ಅಮೆಝಾನ್ ಅಲ್ಲ?
ಹ್ಮ್ ಹ್ಮ್ ಸಕ್ಕತ್ ಗಟ್ಟಿ ಬಂತು, ಸಕ್ಕತ್ತಾಗಿದೆ ಅಂತ.
ಹೌದಾ? ಬಾಯ್ ಬಾಯ್.
ಬಾಯ್ ಖುಷಿಮಾ.
ಬರ್ಬೇಕು ಹತ್ಸಕ್ಕೆ.
ಎಲ್ಲ ಹೋಗ್ತೀನಿ, ಕೆಳಗೆಲ್ಲ ಹೋಗ್ತೀನಿ.
ಚಪ್ಪಲಿ ಚಪ್ಪಲಿ ಕಾಣ್ತಲ್ಲ.
ಹುಷಾರಿಲ್ಲಪ್ಪ. ಹಾ, ಬಾಯ್ ಶಿಲ್ಪ, ಬಾಯ್ ರಿಷಿ, ಬಾಯ್ ಕಣೋ.
ನಾನ್ ಕೇಳ್ತೀನಿ ನಾಳೆ, ಆಯ್ತಾ?
ಬಾಯ್ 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 ಬಾಯ್.
ನಾನು ಹೋಗ್ಬಿಟ್ಟು ನಿಂತ್ಕೊಂಡ್ಬಿಟ್ಟು ಸುಮ್ಮನೆ ನಿಂತಿದ್ದೆ. ಯಾಕೆ ಹೋಯ್ತಾ ಇಲ್ಲ ಅಂದ್ಬಿಟ್ಟು ಆಮೇಲೆ ನೋಡಿ, ಬಟನ್ ಗೊತ್ತಿಲ್ಲ.
Bye Chandi, miss you.
ಬಾಯ್ ಮಾ.
ಬಾ, ನಮ್ಮನೆಗೆ ಬನ್ನಿ ಎಲ್ಲರೂ ನೆಕ್ಸ್ಟ್ ವೀಕ್.
ನೆಕ್ಸ್ಟ್ ಮಂತಲ್ಲಿ ಇಟ್ಕೊಳ್ಳೆ ಅಲ್ಲೇನೆ ಅಕ್ಕ? ನೆಕ್ಸ್ಟ್ ಮಂತಲ್ಲಿ ಇಟ್ಕೋ.
ಹಾ, next month.
ಹ್ಮ್
ಹ್ಮ್
Two nine seven one.
ಅವಾಗ ಬಂದು ಅಲ್ಲೊಂದ್ ಎರಡು ದಿನ ಸ್ಟೇ ಆಗೋಣ.
ಕಲಿ, ಇವಾಗ ಕಲಿತಿರೋದಲ್ವಾ?
Bye
<laughs>
ಹ್ಮ್ ಬಾಯ್ ಮಗ, ಬಾಯ್ ಬಾಯ್.
ಬಾಯ್ ಬಾಯ್ ಬಾಯ್.
ಹೋಗೋಣ, ನಾವು ಹೋಗೋಣ, ಕಾರಲ್ಲಿ ಹೋಗೋಣ.
ಏ ಡೌರಣಿ, ಬಾ ಬಾ.
ಹಾ ಫ್ರೆಂಡ್ಸ್ ನೋಡಿ, ಶಿಲ್ಪಂಗೆ ಗಿಫ್ಟು ಸರ ಕೊಟ್ಟಿದ್ದೀನಿ ನಾನು.
ಇಷ್ಟು ತಪ್ಪದ್ ಮಾಸ್ಕ್ ಹೆಂಗ್ ಕಾಣಿಸ್ತಿದೀನಿ ನೋಡು.
ವಾವ್ ವಾವ್,
ಫ್ಯಾಂಟಾಸ್ಟಿಕ್, ಫ್ಯಾಬುಲಸ್.
ಮಾವ, ನೀನ್ ನನ್ ಮದ್ವೆಗೆ ಏನು ಕೊಟ್ಟಿಲ್ಲ. ಪ್ಲೀಸ್, ಈ ತರದೊಂದ್ ಸಾಕು
ಇದು ನಂದು, ಇದು ನಂದು.
ಪ್ಲೀಸ್.
ಎಷ್ಟಕ್ಕೆ ಹತ್ತು ರೂಪಾಯಿನೇ ಬೀಳ್ತದೆ.
ಇಷ್ಟೆಲ್ಲ ಅಂಡರ್ ಎಸ್ಟಿಮೇಟ್ ಮಾಡಬೇಡ, ಎಸ್ಟಿಮೇಟ್.
ಎಷ್ಟು?
ಮಾವ, ಒಂದ್ ನಲ್ವತ್ತು ಗ್ರಾಮಿಗೆ ಬರುತ್ತಾ ಅಕ್ಕ?
ಹಾ ಬಾ, ಆ ಡಾಲರ್ ಏನೇ ನಂಗೆ ಮಾಡಿಸ್ಬೇಕಂದ್ರೆ ನನ್ನ ಪ್ರಕಾರ
ಜಾಸ್ತಿ.
ಅರವತ್ತು ಬೇಕು, ಅರವತ್ತು ಅರವತ್ತು ಗ್ರಾಮ್, ಅರವತ್ತು ಗ್ರಾಮ್ ಮಾವ, ಅರವತ್ತು ಗ್ರಾಮ್.
ಇಪ್ಪತ್ತು ಗ್ರಾಮ್ ಬೇಕದು. ಹ್ಮ್ ಅರವತ್ತು ಬೇಕು, ಇಲ್ಲ ಒಂದು ಐವತ್ತು ಅಟ್ಲೀಸ್ಟು.
ಅರವತ್ತು ಗ್ರಾಮ್ ಮೈದಾ ಹಿಟ್ಟಂತೆ ಪ್ಲೀಸ್ ಕೊಟ್ಟು
ಆರ್ ಅರವತ್ ಸಿಕ್ಸ್ ಒನ್ ಸಿಕ್ಸ್ ಸಿಕ್ಸ್
ಮೈದಾ ಹಿಟ್ಟ
ನಿನ್ನ ಹತ್ರ ಒಂದ್ ಎರಡ್ ಸಾವಿರ ಇದೆ, ಒಂದ್ ಬ್ರಾಸ್ಲೆಟ್ ಇದೆ, ಎರಡು ಉಂಗ್ರ
ಮೂರ್ ಲಕ್ಷದ ಅರವತ್ತು ಸಾವಿರ
ಇದ್ಯಾ ಕತ್ತಲ್ಲಿ ಚಿನಿ?
ಇರ್ಬೋದು.
ಮನೇಲಿ.
ಅದು ಬೆಂಗಳೂರಲ್ಲಿ ಬರ್ಬೇಕಾದ್ರೆ ಯಾರು ಹಿಂಗ್ ಮಾಡ್ಬಿಟ್ರೆ ಅಂತ.
ಬಿಚ್ಚಿಟ್ಯಾ?
ಮೂರ್ ಲಕ್ಷದ ಅರವತ್ತು ಸಾವಿರ ಆಗುತ್ತೆ.
ಸರಿ, ನಿಂಗೆ ಓಕೆನಾ ಗಿಫ್ಟು?
ಬೇಡ ಅಕ್ಕ, ಇಷ್ಟೆಲ್ಲ ಇಸ್ಕೊಳ್ಳೋ ಅಷ್ಟು ಒಳ್ಳೆ ಮನ್ಸಿಲ್ಲ ನನಗೆ.
ಹಾ ಹಾ ಡೌರಾಣಿ.
ಬಟ್ ಈ ತರದ್ ಒಂದ್ ಮಾಡಿಸ್ಕೊಂಡ್ರೆ ಸಾಕಲ್ಲ ನಿಮ್ಗೆ.
Bro, I am not ask this belt,
ಬೇಡವಾ?
ಆ ಶಾರ್ಟ್ ಇದಕ್ಕೆ ನಿಂದು ಇದು long set ಆಗುತ್ತೆ ನೋಡು.
but I want one this one.
ಹಾ, ಮಾಡ್ಸೋಣ ಮಾಡ್ಸೋಣ,
ಹ್ಮ್
ಅಮೌಂಟ್ ಇದೆ ಅಲ್ಲ?
Take it time.
New one.
ಇನ್ನು ಮಾ ಭುವನ್ ಬಂದ, ಮಾಮನು ಕೂಡ ರೆಡಿಯಾಗಿ ಹೊರಟ್ರು. ಯಾಕಂದ್ರೆ ಐದೂವರೆ ಟ್ರೈನಿಗೆ ಹೊರಡ್ಬೇಕಾಯ್ತು ಅವರು. ಹಾಗೆ ಶಿಲ್ಪ ಕೂಡ ರೆಡಿ ಆದ್ಲು, ನಾನು ಹೊರಡ್ತೀನಿ ಅಂತ. ಅದಕ್ಕೆ ನಾನು ಎಲ್ಲ ಒಟ್ಟಿಗೆ ಹೊರಡ್ಬಿಟ್ರಿ ಕಂಡ್ರೆ ಒಂಥರ ಬೇಜಾರು ಅನ್ಸುತ್ತೆ, ಮಾಮ ಫಸ್ಟು ಹೊರಡಲಿ ಆಮೇಲೆ ನೀನು ಹೋಗುವಂತೆ, ಯಾಕಂದ್ರೆ ಅವಳಿಗೂ ಅರ್ಶಿನ ಕುಂಕುಮ ಕೊಡಬೇಕಾಗಿತ್ತಲ್ಲ ಅದಕ್ಕೋಸ್ಕರ.
ಇರ ಕಳಿಸ್ಬಿಟ್ಟು ಬರೋಣ ಬಾರೆ, ಒಟ್ಟಿಗೆ ಹೋಗ್ತೀಯಾ ಜೊತೆಲೆ ಹೋಗ್ತೀಯಾ?
ಇಲ್ಲ, ಒಬ್ರು ಕೊಡ್ತಾರೆ.
ಹ್ಮ್, ಇನ್ನೇನಂತ.
ಏ ನಡಿಯ, ಕಳಿಸ್ಬಿಟ್ಟು ಬಂದ್ಬಿಡೋಣ. ಮತ್ತಿನ್ನ ಸರಿ.
ಸೋಮು ಬರ್ಲಾಂಗ್ರೆ?
ಹಾ ಸರಿ ಬಿಡು, ಹುಷಾರ್
ಹಾ.
ಹ್ಮ್ ಹೊಡ್ತಾ ಇದ್ದಾರೆ.
ಹೋಗಿ ಬನ್ನಿ.
ಹಾಲುಂಡ.
I am taking my charger.
Puttappa ಹೋಗ್ಬೇಕಾದ್ರೆ ಪುಟ್ಟಪ್ಪ ಹೋಗ್ಬೇಕಾದ್ರೆ ಹಾಲುಂಡ ತವರ್ನು ಇವಳೇ ಹೇಳ್ತಾಳೆ, ಅವ್ರು ಹೇಳ್ಬೇಕು, ಇವಳು ಹೇಳ್ತಾಳೆ ಮಗಳೇ ಅಂತ ಅವ್ರು ಹೇಳ್ಬೇಕು.
ಅದೇ ಅದೇ, ನಾನು ಮನೇಲಿ ನಾನು ಮನೇಲಿ ಕಳಿಸ್ತೀನಿ.
ರೋಹನ್, ನೀನು ಹೋಗ್ತಿದ್ಯಾ?
ಅದೇ
ರೋಹನ್, ನೀನು ಅವ್ರ ಜೊತೆ ಹೋಗ್ತಿದ್ಯಾ?
ಖುಷಿ.
ಯಾರ ಜೊತೆ? ಭುವನ್ ಜೊತೆ. ಹೌದು. ಪ್ಯಾಂಟು
ಎಂತ ಇದು ಚಪ್ಪಲ್ಲು? ಈ ಕಾಲ್ಗೊಂದ್ ಚಪ್ಪಲ್ ಅಂತೆ, ಆ ಕಾಲ್ಗೊಂದ್ ಚಪ್ಪಲ್ ಅಂತೆ. ಓಕೆ ಬಾಯ್ ಖುಷಿ, ಬಾಯ್. ಓ ಪ್ಯಾಂಟ್ ತಗೋತಾ ಇದ್ದಾನೆ. ಚಾಂದಿನಿ ಕಾದಿದ್ದಾರೆ, ಇವ್ರಿಗೂ ಕಾಯ್ತಾರೆ.
ಇತ್ತಾನಂತ.
ಸೋಮ್ ಅಲ್ಲಿ ನೋಡಿ, ಸೋಮಲ್ಲಿ
ಹ್ಮ್ ಮತ್ತೆ
ಏನ್ ಮತ್ತೆ ನಾವ್ ನ್ಯೂಸ್
ಈಗಿನ ಏನಿಲ್ಲ ಸಾಂಗ್
ಏನಿಲ್ಲ ಏನಿಲ್ಲ. ಏ ಅವಳು ಹೇಳ್ತಾ ಇದ್ದಾಳೆ ನೋಡಲಿ, ಏನಿಲ್ಲ ಅತ್ತೆ.
ಗಾಬರಿ.
ನೋಡು, ನನ್ ಮಗಳು ಬರೋಷ್ಟ್ರಲ್ಲಿ ಆಟೋ ಹತ್ತೆಲ್ಲ ಹೋಗಿರ್ತಾರೆ. ಹೆಣ್ಮಕ್ಳ ಅದಕ್ಕೆ ಕಡೆ ಹೇಳೋದು ನೋಡು, ಚಪ್ಲಿ ಲಿಪ್ಸ್ಟಿಕ್ ಎಲ್ಲಾದ್ರ ಮೇಲೆ ಕ್ರೇಜ್ ಜಾಸ್ತಿ. ತಗೋ ಶಿಲ್ಪ, ತಗಳೇ ಶಿಲ್ಪ, ತಗಳೇ ಶಿಲ್ಪ.
ಇಲ್ಲಿಂದ ಟ್ರೈನ್ಗೆ ಹೋಗ್ತಾ
ಅಳಕ್ಕ.
ಗೊತ್ತಾಗಲ್ಲ.
ಹಾ, ಈಗ ಬಾಯ್ ಭುವಿ, ಬಾಯ್ ರಿಷಿ, ಅಪ್ಪ ಬಾಯ್. ಹುಷಾರು ಹುಷಾರ ಕರ್ಕೊಂಡು ಹೋಗು ಭುವಿ ಅಪ್ಪನ. ಭುವಿ ಅರ್ಶಿನ ಕುಂಕುಮ ಇಸ್ಕ.
ಇಬ್ರದ್ದು ಅವಳಿಗೆ ಕೊಡ್ತಾರೆ.
ಬಾಯ್. ಹಾ ಬಾಯ್ ಪಾ.
ಆಯ್ತು, ಬಾ ಬಾ ಬಾ.
ಏಳ ಕಳ್ಸಿದಿ ಏಳ ಕಳ್ಸಿದೀನಿ ಒಂಬತ್ತು ಗಂಟೆ ಇವಾಗ.
ಅವ್ವ ಬಾಯ ಮಾಡ್ಲಿಲ್ವಲ್ಲವ ನೀನು? ಎಲ್ಲಿ?
ಏ, ನಾನ್ ಆಟೋ ಬುಕ್ ಮಾಡ್ತೀನಿ.
ಬಾಯ್ ಬಾಯ್.
ಇವತ್ತು ಸೋಮ್ ಕೂಡ ಬೇಗನೆ ಬಂದಿದ್ರು ಆಫೀಸಿಂದ. ಹಿಂಗೆಲ್ಲ ಹೊರ್ಡ್ತಾರಲ್ವಾ, ಅದಕ್ಕೋಸ್ಕರ ಬೇಗನೆ ಬಂದರು ಇವತ್ತು. ಸರಿ ಅಂದ್ಬಿಟ್ಟು ಇವಾಗ ಶಿಲ್ಪನೂ ಕೂಡ ಹೊಟ್ಲು. ಅದೇ ಹೇಳ್ದಂಗೆ ಸೀರೆ ಬೇಕಾ ನೀನು ನೋಡು ಸೀರೆ ಅಂತ ಹೇಳಿದೆ. ಅವಳು ಏನು ಬೇಡ ಅಕ್ಕ ನನಗೆ ಅಂತ ಹೇಳಿದ್ಲು. ಸರಿ ಅಂತ ಹೇಳಿದೆ. ಏನೋ ಅವಳು ಇನ್ನೂ ಸುಮಾರು ಜನ ಕೇಳ್ತಾಯಿದ್ರು ಲಾಸ್ಟ್ ನಿಖಿತಾ ಯಾಕೆ ಅವ್ರ ಹಸ್ಬೆಂಡ್ ಬಂದಿಲ್ವಾ ಅಂತ ಹೇಳಿ. ಸೊ ಬಂದಿದ್ರು, ಆದರೆ ನಾನು ಅದನ್ನು ವೀಡಿಯೋ ಮಾಡಿಲ್ಲ. ನಾನು ಹೇಳಿದ್ದೀನಿ ಏನು ವೀಡಿಯೋದಲ್ಲಿ ಅವ್ರಿಗೆ ಕಾಣಿಸ್ಕೊಳ್ಳೋದೇನು ಅಷ್ಟಾಗಿ ಇಷ್ಟ ಇಲ್ಲ, ಆದ್ದರಿಂದ ನಾವೆಲ್ಲೂ ತೋರ್ಸೋಕೆ ಹೋಗಿಲ್ಲ. ನಾನು ಮತ್ತು ನನಗೆ ಇವಾಗ ನಮ್ಮ ಮನೆಯಲ್ಲೇ ನಾನು ಎಲ್ಲರೂ ಬಂದಿರೋದ್ರಿಂದ ನಮ್ಮ ಮನೆಯಲ್ಲಿ ನನಗೆ ಅಡುಗೆ ಮಾಡಬೇಕು, ತಿಂಡಿ ಮಾಡಬೇಕು, ಆ ಥರ ಕೆಲಸಗಳಿರೋದ್ರಿಂದ ನಾನು ಜಾಸ್ತಿ ವೀಡಿಯೋ ಮಾಡ್ತಾ ಇರೋದಕ್ಕಾಗೋದಿಲ್ಲ. ಮತ್ತು ಎಲ್ಲರೂ ಬಂದಾಗ ಹೋಗ್ಬಿಟ್ಟು ಕ್ಯಾಮ್ರಾ ಇಟ್ಕೊಳ್ಳೋದಕ್ಕೆ ಯಾರಾದರೂ ಇಲ್ಲ ರಕ್ಷಿತ್ ಯಾರಾದ್ರು ಭುವನ್ ರಿಷಿ ಆ ಥರ ಯಾರು ಹೆಲ್ಪ್ ಮಾಡಿದ್ರೆ ಓಕೆ. ಇವಾಗ ಅವ್ರಿಗೂ ಒಂಥರ ಏನು ಒಂಥರ ನಾ ಇದು ಒಂಥರ ಕಂಫರ್ಟಬಲ್ ಫೀಲ್ ಇಲ್ಲ ಹೋಗ್ಬಿಟ್ಟು ಎಲ್ಲರ ಮುಂದೆ ಕ್ಯಾಮ್ರಾ ಇಟ್ಕೊಂಡು ನಿಂತ್ಕೊಳ್ಳೋಕ್ಕೆ. ಯಾಕೆಂದರೆ ನಮ್ಮ ಫ್ಯಾಮಿಲಿನಲ್ಲಿ ಎಲ್ರಿಗೂ ಗೊತ್ತು, ನಾವೆಲ್ಲರೂ ಪಳಗ್ಬಿಟ್ಟಿದ್ವಿ. ನಮ್ಮ ಮುನ್ ನಮ್ಮ ಫ್ಯಾಮಿಲಿ ಮುಂದೆ ನಾನು ಕ್ಯಾಮ್ರಾ ಇಟ್ಕೊಬೋದು ಆಯಿತಾ, ಯಾರಾದರೂ ಸರಿ ಇಟ್ಕೋತಾರೆ. ಆದರೆ ಇವರೆಲ್ಲ ಇನ್ನೂ ನಮಗೆ ಹೊಸ ಹೊಸಬ್ರು, ಇವ್ರ ಮುಂದೆ ಎಲ್ಲ ನನಗೆ ಕ್ಯಾಮ್ರಾ ಹಿಡಿಯೋಕ್ಕೆಲ್ಲ ನನಗೆ ನನಗೆ ಟೈಮ್ ಇಲ್ಲ. ಇನ್ನು ಹುಡುಗರಿಗೆಲ್ಲ ಒಂಥರ ಶೈ ಅಂತ ಹೇಳ್ಬೋದು, ಒಂಥರ ನಾಚಿಕೆ ನಾಚಿಕೆ ಥರ ಅವ್ರಿಗೆ ಇಟ್ಕೊಳ್ಳಲ್ಲ. ಆದ್ದರಿಂದ ನಾನು ಜಾಸ್ತಿ ಅದ್ರ ಬಗ್ಗೆ ಜಾಸ್ತಿ ಗಮನ ಕೊಡಲಿಲ್ಲ. ನಮಗೇನು ವೀಡಿಯೋಗೆ ಅಂತಲೇ ಅಲ್ಲ, ಅವ್ರು ಏನು ಮೇಯ್ನ್ ನಾವು ಊಟಕ್ಕೆ ಕರೆದಿದ್ವಿ, ಅವ್ರು ಬಂದರು ಹೋಗಬೇಕು. ಕಂಫರ್ಟಬಲ್ ಆಗಿದ್ದರೆ ವೀಡಿಯೋದಲ್ಲಿ ತೋರಿಸ್ಬೋದು, ಇಲ್ಲ ಅಂತಂದರೆ ಹೆಂಗೆ ತೋರ್ಸೋಕ್ಕಾಗುತ್ತೆ ಅಲ್ವಾ, ಅದಕ್ಕೋಸ್ಕರನೇ. ಆದ್ದರಿಂದ ಸರಿ ಅಂದ್ಬಿಟ್ಟು ಅವಳು ಕೂಡ ಹೊರಡೋಕೆ ಇದು ಮಾಡ್ತಾಯಿದ್ಲು. ಅಷ್ಟೇ ರಕ್ಷಿತ್ಗೆ ಬಿಟ್ಕೊಡ್ತೀಯಾ ಅಂತ ಕೇಳ್ತಾಯಿದ್ಲು. ರಕ್ಷಿತ್ ಸರಿ ಅಂದ್ಬಿಟ್ಟು ಇನ್ನೇನು ಸೋಂಬೇರೆ ಆಫೀಸಿಂದ ಬೇಗ ಬಂದಿದ್ರಲ್ವ, ನಮ್ದು ಇನ್ನೂ ನಮ್ಮ ಗಾಡಿನಲ್ಲಿ ಹೊಸ ತಗೊಂಡಿರೋ ಹೊಸ ಗಾಡಿನಲ್ಲಿ ಬಿಟ್ಕೊಡೋಕ್ಕೆ ಅಂದರೆ ರಕ್ಷಿತ್ ನಮ್ದು ಇನ್ನೂ ಬೋರ್ಡ್ ಹಾಕ್ಸಿಲ್ಲ, ಅಲ್ಲೆಲ್ಲ ಹೈವೇನ ಇದರಲ್ಲೆಲ್ಲ ತೊಗೊಂಡೋಗ್ಬಿಡಿ ಅಂತ ಹೇಳಿದ್ದಾರೆ. ಮೇಯ್ನು ಲೋಕಲ್ ಬಿಟ್ಬಿಟ್ಟು ಹೊರಗಡೆ ಎಲ್ಲೂ ತೊಗೊಂಡೋಗ್ಬಿಡಿ, ಸಿಗ್ನಲ್ ಇರೋ ಕಡೆ ಅಂತ ಹೇಳಿದರು. ಬೋರ್ಡ್ ಹಾಕಿರೋ ಅಂದರೆ ನಂಬರ್ ಬೋರ್ಡ್ ಹಾಕೋವರೆಗೂ ತೊಗೊಂಡೋಗ್ಬಿಡಿ ಅಂತಾರೆ. ಯಾಕಂದರೆ ಫೈನ್ ಹಾಕ್ಬಿಡ್ತಾರಂತೆ, ಅಂದರೆ ನಮಗೆ ಟ್ವೆಂಟಿ ತೌಸಂಡ್ ಫೈನ್ ಹಾಕ್ತಾರಂತೆ, ಅವ್ರ ಶೋರೂಮ್ ಅವ್ರಿಗೆ ಒನ್ ಲ್ಯಾಕ್ ರುಪೀಸ್ ಫೈನ್ ಹಾಕ್ತಾರೆ, ತೊಗೊಂಡೋಗ್ಬಿಡಿ ಅಂದರು. ಹಾಗೆ ಹೇಳಿದ್ಮೇಲೆ ಯಾಕೆ ತೊಗೊಂಡೋಗೋದು ಅಂತ ಹೇಳ್ಬಿಟ್ಟು ಸೋಮ ಹಿಂಗೆ ಸೋಮ್ ಗಾಡಿನೂ ಕೂಡ ಬೇಗ ಬಂತಲ್ಲ, ಅವ್ರದ್ದು ಪಲ್ಸರ್ ಇದೆ, ಅದನ್ನೆಲ್ಲ ತೊಗೊಂಡೋಗಿ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತೀನಿ ಅಮ್ಮ ಅಂತ ಹೇಳಿದ್ರು. ಸೊ ಆದ್ದರಿಂದ ನಾನು ಇವ್ರಿಗೆ ಅರಿಶಿನ ಕುಂಕುಮ ಕೊಟ್ಟು ಕಳ್ಸೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ.
ಬಟ್ ಇವಾಗ ಹಿಂಗಾಯ್ತು ಅಂತಂದ್ರೆ
ಅರ್ಶಿನ ಫಸ್ಟು.
ಅರಿಶಿನ ಕುಂಕುಮ.
ಸೌಭಾಗ್ಯದ ಸಂಗಮ. ಆ ನೀಟಾಗಿ ಹಚ್ಕೊಂಡಿರ್ಪ, ಅದಕ್ಕೆ ಮೇನು ತಗೋ, ಬೆಳೆ ತುರ್ಕೋ, ದೊಡ್ಡ ಆಗುತ್ತೆ ನೋಡು. ಈ ಕೈಗೆರಡು, ಆ ಕೈಗೆರಡು. ಹ್ಮ್ ನನ್ನ ಚಾಂದಿಗೆ ಸಿಗ್ಲಿಲ್ಲ ನೋಡು. ಹೂವ ಇಟ್ಕೋ, ಈ ತಗೋ, ದೊಡ್ಡ ಜಾಸ್ತಿ. ನಾನು ಇಲ್ಲೇ ಪರ್ಫೆಕ್ಷನ್ ನೋಡ್ತೀನಿ ಯುನೋ ಎಲ್ಲಾದ್ರಲ್ಲೂ.
ನಿಖಿತ್ ಅವ್ರೆ ಚಾರ್ಜಿಗೆ ಏನು ಕೊಡ್ಲೇ ಇಲ್ಲ ಶಿಲ್ಪ.
ಚಾಂದಿನಿ ಇಷ್ಟ್ ಸೀರೆ ಕೊಟ್ಟಲ್ಲೇ ಅವಳಿಗೆ ಬೇರೆ ಗಿಫ್ಟ್ ಕೇಳಿರೋದು ಅವಳು. ಅವಳು ಬೇರೆ ಗಿಫ್ಟ್ ಕೇಳಿದಾಳೆ, ಅದಕ್ಕೆ ನೋಡ್ಕೊಂತೀಯ ನೋಡ್ಕೊಂತೀಯ
ಏನಿರ್ಬೋದು
ಇದೆಲ್ಲ ತಂದೆ ಇಷ್ಟು ದಿನ ಆಯ್ತು, ಇವಾಗ ತಿಂಗ್ಳ ಮೇಲೆ ಆಯ್ತು, ಒಂದೂವರೆ ತಿಂಗ್ಳಾಯ್ತು ತಂತು
ನಮ್ಮ ಮನೇಲಿದ್ರೆ ಇಷ್ಟ ಇದು ಹಿಂಗೆ ಪ್ಯಾಕ್ ಇವಾಗ ಮತ್ತೆ ಬರೋದು.
ಅಷ್ಟೇ. ಹ್ಮ್ ಫ್ಯಾಮಿಲಿ ತೋರ್ಸಿ ಬೇಡ, ಸೇಮ್ ಇದೆ ಅಂತ, ಸೇಮ್ ಇದೆ ಅಂತ.
ಹೌದಾ? ಇದು
ಹ್ಮ್
ಬರಲೇ?
ಹ್ಮ್ ಚಾರ್ಜ್ ಇಟ್ಕೊಂಡ್ರ?
ಹಾ, ಚಾರ್ಜರ್ ತಂದಿಲ್ಲ.
ಅಲ್ಲಲ್ಲ, ರಕ್ಷಿತ್ ಇಟ್ಕೊಂಡ್ರು.
ಹ್ಮ್, ನಾನು ಬಾಯ್. ಖುಷಿ ಬಾಯ್.
ಬಾಯ್ ಖುಷಿ, ಬಾಯ್ ಮಾಡ್ಬಾ.
ಖುಷಿ
ಓ ಎಷ್ಟೊಂದು ಎಷ್ಟೊಂದು ಲವ್.
ಬಾಯ್.
ಬಾಯ್ ಅಷ್ಟೇ.
ಬಾಯ್.
ಎಲ್ರಿಗೂ ಬರೀ ಬಾಯ್ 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 ಅಂತ ಮಾಡಿ ಮಾಡಿ ಕಳ್ಸೋದೆ.
ನೋಡ ಅಂತ ಹೇಳಿ.
ರಕ್ಷಿ, ನಾವು ಹೋಗೋ ಶಿಲ್ಪ ಟ್ರೈನ್ ಹೋಗುತ್ತೆ ನಾವೆಲ್ಲ.
ಇಲ್ಲ ಗಾಡಿ ಹೋಗೋದು ಹೆಲ್ಮೆಟ್ ಹಾಕೊಂಡ್ರ?
ನಾನು
ಹಾ, ಹೆಲ್ಮೆಟ್ ಹಾಕೋಬೇಕು.
ಹೆಲ್ಮೆಟ್ ಹಾಕೋಬೇಕಲ್ಲ.
ಕ್ಯಾಮ್ರಾ ಇರುತ್ತಲ್ಲಿ, ಬೆಲ್ಟ್ ಇರ್ತದೆ ರಫ್ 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 ಅಂತ.
ಹ್ಮ್ ಆಯ್ತು.
ಯಾರು ಹೋಗ್ತಾರದು? ಹಾ,
ಪಲ್ಸರು
ಈಗ ಇನ್ನೊಂದ್ ಗಾಡಿ ಇತ್ತಲ್ಲ ನಿಮ್ಗೆ, ಆಕ್ಸಿಸ್ ನೀವು ಮುಟ್ಟಕ್ಕೆ ಹೋಗ್ಬೇಡ ನೀನು. ಆಕ್ಸಿಸ್ ಆಕ್ಸಿಸ್ ಇಲ್ಲ ನಿಮಗೆ.
ಪರವಾಗಿಲ್ಲಪ್ಪ, ಹೊಸ ಗಾಡಿ ಇದೆ ನನ್ಗೆ.
ಹ್ಮ್ ಬಾಯ್.
ಬೆಲೆ ಮುಸುಡಿಲ್ಲ ಕನ್ನಡಿ.
ಓಕೆ.
ಓಕೆ.
ನಿಮ್ದೆಲ್ಲ ಓಡಾಡಿರೋದು.
ಬಾಯ್ ಅಂಕಲ್, ಬಾಯ್.
ಹಾ, ಕೀ ಎತ್ತಿಟ್ಕತ್ತೀನಿ ಬಾ ನಿಂಗೆ.
ಇವಾಗ ಆ್ಯಕ್ಚುಲಿ ಇವರು ರೈಲ್ವೆ ಸ್ಟೇಷನಿಗೆ ಹೋಗ್ಬಿಟ್ಟು ಆಮೇಲೆ ಶಿಲ್ಪ ಮನೆಗೆ ಹೋಗ್ಬೇಕಾಯ್ತು. ಯಾಕೆ ಅಂದರೆ ಭುವನ್ ಐಫೋನ್ದು ಚಾರ್ಜರು ಸಿಗ್ತಾ ಇರಲಿಲ್ಲ. ಖುಷಿ ಏನು ಮಾಡ್ಬಿಟ್ಟಿದ್ದಾಳೆ, ಸ್ಟ್ರಾಲರ್ ಕೆಳಗಡೆ ಒಂದು ಬುಟ್ಟಿ ಥರ ಬುಟ್ಟಿ ಥರ ಬರುತ್ತಲ್ಲ, ಅಲ್ಲಿ ಹೋಗ್ಬಿಟ್ಟು ಹಾಕ್ಬಿಟ್ಟಿದ್ದಾಳೆ. ಮನೆಯೆಲ್ಲ ಹುಡ್ಕಿದ್ವಿ, ಕ ಚಾರ್ಜರ್ ಸಿಗಲಿಲ್ಲ. ಚಾಂದಿ ಹಸ್ಬೆಂಡ್ ನೀವಿ ಇದ್ದಾರಲ್ಲ, ಅವನ ಫೋನು ಮತ್ತು ಭುವನ್ ಫೋನ್ ಎರಡು ಒಂದೇ ಥರ ಅಂತೆ, ಚಾರ್ಜರ್ ಸೇಮ್ ಇದಾವಲ್ಲ, ನೀವೇನಾರು ಎತ್ಕೊಂಡು ಹೋಗ್ಬಿಟ್ಟಿರ್ಬೋದು ಹೌದು ಅಂದ್ಬಿಟ್ಟೆಲ್ಲ ಚಾಂದಿನ ಫೋನ್ ಮಾಡಿ ಕೇಳ್ಕೊಂಡ್ಲು. ಆದರೆ ಇಲ್ಲ ಅಂತ ಹೇಳಿದ್ರು. ಆಮೇಲೆ ಅವ್ನು ಹೋಗಾದ್ಮೇಲೆ ಸೋಮ್ ಹೇಳ್ತಿದ್ರೆ, ಸೋಮ್ ಬಂದ್ರಲ್ಲ ಇವ್ರು ಹೋಗೋವಾಗ ಕೇಳಿದಾಗ ಇಲ್ಲಿದೆ ನೋಡು ಅಂತ ಹೇಳಿದ್ರು. ಅಯ್ಯೋ ಅಂದ್ಬಿಟ್ಟು ಅಷ್ಟಕ್ಕೆ ಟ್ರೈನ್ ಇನ್ನೂ ಹೊರಟಿರ್ಲಿಲ್ಲ. ಹಾಗೆ ರೈಲ್ವೆ ಸ್ಟೇಷನ್ಗೆ ಹೋಗ್ಬಿಟ್ಟು ಚಾರ್ಜರ್ ಮೇಯ್ನ್ ಬೇಕಲ್ವಾ ಭುವನ್ಗೆ, ಚಾರ್ಜರ್ ಕೊಟ್ಬಿಟ್ಟು ಆಮೇಲೆ ಮನೆಗೆ ಹೋಗ್ತೀವಿ ಅಂತ ಹೇಳಿದ್ರು. ಆದ್ದರಿಂದ ಸರಿ ಅಂತ ಹೇಳ್ಬಿಟ್ಟು ಅವ್ರನ್ನೂ ಕಳಿಸ್ಕೊಡ್ತಾ ಇದ್ದೀನಿ. ಸೊ ಇನ್ನು ಮನೆಯೆಲ್ಲ ಬಿಕೋ ಬಿಕೋ ಥರ ಅನಿಸ್ತಾಯಿತ್ತು ನನಗೆ. ಎಷ್ಟು ದಿನ, ಮೂರು ದಿನದಿಂದ ಜಾಲಿಯಾಗಿ ಚೆನ್ನಾಗಿದ್ವಿ, ಒಂಥರ ಖುಷಿ ಖುಷಿಯಾಗಿದ್ವಿ. ಸೊ ಎಲ್ಲರೂ ಹೊರಟರು, ಏನು ಮತ್ತೆ ಸಿಗುವ ಇನ್ನೊಂದು ಸರಿ ಅಂತ ಅಂದ್ಕೊಂಡು ಸುಮ್ಮನೆ ಆದೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್ ಫ್ರೆಂಡ್ಸ್. ಅದಾದಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮನೆಯೆಲ್ಲ ಪೂಜೆ ಮಾಡಿ ಹೇಗೆ ಹಾಗೆ ಹೊಂದ್ಕೊಳಕ್ಕೆ ಮತ್ತೆ ಮನೆಗೆ ನಾರ್ಮಲ್ ರೊಟೀನ್, ನನ್ನ ಡೇ ರೊಟೀನ್ ಶುರು ಆಗುತ್ತೆ ಮತ್ತೆ. ಎಲ್ಲರೂ ಇರುವಾಗ ಒಂಥರ, ಎಲ್ಲರೂ ಇಲ್ಲದೆ ಇರುವಾಗ ಒಂಥರ ಅಲ್ವಾ, ಆದ್ದರಿಂದ ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಮತ್ತೆ ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ. Thank you for watching. Bye.
ನನ್ನ ಮಗಳು ಸ್ಪೆಷಲ್ಲು ಪ್ಲೇಟಲ್ಲಿ ಸ್ಕೇಟಿಂಗ್ ಮಾಡ್ತಿದ್ದಾಳೆ ಫ್ರೆಂಡ್ಸ್.
ಸ್ಕೇಟಿಂಗ್
ಹಾಂ ಖುಷಿ ಮೈಲಿ ಇಲ್ಲಿ ನೋಡು, ಹಾಯ್ ಮಾಡು ಎಲ್ರಿಗೂ.
ಅಮ್ಮ ಜಾರುತ್ತೆ ಬೇಡ.
ಓ ಜಾರಿದ್ರೆ ಅಷ್ಟೇ ಅಪ್ಪ. ಮುದ್ದು ಅಪ್ಪ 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 ಅಪ್ಪ. ಹಾಂ ಸಾಕು, ಸೂಪರ್, ಸಾಕಪ್ಪ, ಸೂಪರ್. ಹೆಂಗ್ ಮಾಡಿದ್ಲು ನನ್ನ ಮಗಳು ಪ್ಲೇಟಲ್ಲಿ ಸ್ಕೇಟಿಂಗ್ ಫ್ರೆಂಡ್ಸ್? ಹಾ
ಆ ತಮಿಳ್ ಪಿಕ್ಚರ್ಲಿ ಆ ತಲೆ ಮೇಲೆ ಇಟ್ಕೊಂಡು ಒಂದು ಇದ್ ಮಾಡ್ತಾರಲ್ಲ, ತಟ್ಟೆಲಿ ಇಟ್ಕೊಂಡು ಆಡ್ತಾರಲ್ಲ ಹಂಗೆ.
<laughs> ಹಂಗೆ ಇದೆ. ಏಯ್ ಬೀಳ್ತೀಯ ಮುದ್ದು.
ಮುನಿಗ್ ಜಾರತ್ತೆ ಮಗ್ಲೇ. ಬಾಯ್.
ಬಾಯ್ ಬಾಯ್ ಖುಷಿ, ಬಾಯ್.
ಸ್ಕೇಟಿಂಗ್ ಆಡ್ತಾ ಇದ್ದೀರಾ? ಹಾ ಸ್ಕೇಟಿಂಗ್.